ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ರಾಜು ರಾಯ್ಕರ್ ಅಂತ, ಚೈನಾದಿಂದ. ಡಾಲಿಯನ್ ಸಿಟಿ ಇದು, ನಾರ್ತ್ ಚೈನಾ. ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇತ್ತೀಚೆಗೆ ಒಂದು ವಾರದ ಈ ಕಡೆ ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಹೆಣ ಇಟ್ಕೊಳಕ್ ಜಾಗ ಇಲ್ಲಂತೆ. ಅದೇನು ಸಿಕ್ಕಾಪಟ್ಟೆ ರೂಮರ್ಸ್ ಅಲ್ಲಿಗೆ ಹೊಡಿತಾನೆ ಇದ್ದಾರೆ ಹಂಗೆ ಟಿವಿ ಚಾನಲ್ನವರು, ಅವರು ಇವರು. ಚೈನಾದಿಂದ ಡಾಲಿಯನ್ ಸಿಟಿ. ಇತ್ತೀಚೆಗೆಲ್ಲ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಸ್ಪೆಷಲಿ ಕರ್ನಾಟಕದಲ್ಲಿ ಟಿವಿ ಚಾನಲ್ನವರು. ಚೈನಾದಲ್ಲಿ ಹಂಗಂತೆ ಹಿಂಗಂತೆ, ಅಷ್ಟು ಜನ ಸತ್ರಂತೆ, ಇಷ್ಟು ಜನ ಹೆಣ ಸುಡಕ್ ಜಾಗ ಇಲ್ಲ, ಅದು ಇದು, ಹಾಸ್ಪಿಟ್ಲಲ್ಲಿ ಕಾಲಿಡಕ್ ಜಾಗ ಇಲ್ಲ, ಬಹಳ ಜನ ಸತ್ತೋಗ್ತಾ ಇದ್ದಾರೆ, ಎಲ್ಲರೂ ಮಾಸ್ಕ್ ಹಾಕೊಳ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ. ಅದೇ ನ್ಯೂಸು. ಇದು ರಿಯಲ್ ನ್ಯೂಸ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಮೇನ್ ಜಾಗ ಒಲಿಂಪಿಕ್ ಸ್ಕ್ವೇರ್ ಅಂತ, ಒಳ್ಳೆ ಫೇಮಸ್ ಜಾಗ ಇದು. ಇಲ್ಲೇ ಒಂದು ಹಾಸ್ಪಿಟ್ಲ್ ಇದೆ. ಆ ಹಾಸ್ಪಿಟ್ಲ್ ಒಳಗಡೆ ಹೋಗಿ ನಿಮ್ಗೆ ರಿಯಾಲಿಟಿ ತೋರಿಸ್ತೀನಿ, ಏನ್ ಕತೆ ಏನು ಅಂತ. ಇದು ಫೇಮಸ್ ಹಾಸ್ಪಿಟಲ್, ಡಾಲಿಯನ್ ಮೇನ್ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟ್ಲ್. ಯಾಕಂದ್ರೆ ಬರೀ ಸುಳ್ಳು ಸುದ್ದಿ ಹಬ್ಸಿ ಜನಕ್ಕೆಲ್ಲ ಹೆದರ್ಸಿ ಗಾಬರಿ ಪಡಿಸ್ತಾ ಇದ್ದಾರೆ. ಮಾಸ್ಕ್ ಹಾಕೊಳ್ಳೋದು ಸಹಜ, ಇಲ್ಲಿ ಥಂಡಿ ಏರಿಯಾ ಇದು, ಚಳಿ ಪ್ರದೇಶ. ಆಮೇಲೆ ಕೆಲವೊಂದು ಫ್ಲೂ, ಜ್ವರ, ವೈರಲ್ ಫ್ಲೂ ಅವೆಲ್ಲ ಬರೋದು ಮಾಮೂಲಿ ಚಳಿಗಾಲದಲ್ಲಿ. ಕೆಲವೊಂದು ಸಣ್ಣ ಪುಟ್ಟ ಬಂದೇ ಇರ್ತವೆ. ಅದನ್ನ ಬಿಟ್ಟು ಅಲ್ಲಿ ಎಲ್ಲ ನ್ಯೂಸ್ ಹಬ್ಸೋದು ನೋಡ್ಬಿಟ್ರೆ ಅಲ್ಲಿ ನಮ್ಮ ಊರಿಂದಾನು ಅಲ್ಲಿಂದ ಎಲ್ಲಾ ಕಡೆ ಫ್ರೆಂಡ್ಸ್ಗಳು ಫೋನ್ ಮಾಡ್ತಾ ಇದ್ದಾರೆ, ಏನಂತೆ ಹಂಗಂತೆ ಹಿಂಗಂತೆ ಅಂತ. ಇಲ್ಲಿ ನೋಡ್ರಿ, ಇದು ಹಾಸ್ಪಿಟ್ಲ್. ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ, ನೋಡೋಣ. ಒಬ್ರು ಇಬ್ರು ಮಾಸ್ಕ್ ಹಾಕೊಂಡಿರ್ತಾರೆ ಮಾಮೂಲಿ. ಇಲ್ಲಿ ನೋಡ್ರಿ, ಹುಡ್ರು ಮಕ್ಕಳು ಯಾರು ಮಾಸ್ಕ್ ಹಾಕಿದ್ದಾರೆ ನೋಡ್ರಿ. ಇರ್ತಾರೆ ಕೆಲವೊಬ್ರು, ಕೆಲವೊಬ್ರು ಜ್ವರ ಗಿರ ಬಂದು ಸಣ್ಣ ಪುಟ್ಟ ಮಾಮೂಲಿ ಇರೋದೇ ಚಳಿಗಾಲದಲ್ಲಿ. ಇದು ಚಳಿ ಪ್ರದೇಶ, ಇಲ್ಲಿ ಮೈನಸ್ ಹೋಗುತ್ತೆ ಚಳಿಗಾಲದಲ್ಲಿ. ಹಂಗಾಗಿ ಅಷ್ಟು ಮಾಸ್ಕ್ ಹಾಕ್ತಾರೆ ಬಿಟ್ರೆ ಬೇರೆ ಅಂಥದ್ದೇನು ಗಾಬರಿ ಪಡೋಂಥದ್ದು ಏನು ಆಗಿಲ್ಲ ಇಲ್ಲಿ. ನೋಡಿ, ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾ ಇದ್ದೀನಿ. ಹಾಸ್ಪಿಟ್ಲ್ ಒಳಗಡೆ ಮಾಮೂಲಿ ನೋಡ್ರಿ, ಈ ಬಾಡಿಗಾರ್ಡೆ ಮಾಸ್ಕ್ ಹಾಕೊಂಡಿಲ್ಲ, ಮತ್ತೆ ಯಾರು ಮಾಸ್ಕ್ ಹಾಕಂತಾರ ನೋಡ್ರಿ. ಹಾಸ್ಪಿಟ್ಲ್ ಕಾಲಿಡಕ್ ಜಾಗ ಇಲ್ಲಂತೆ, ಹಂಗಂತೆ ಹಿಂಗಂತೆ. ಎಲ್ಲಿ ನೋಡ್ರಿ, ಆ ಲೆಕ್ಕದಲ್ಲಿ ತುಂಬಿ ತುಳುಕ್ಬೇಕಾಗಿತ್ತು ಹಾಸ್ಪಿಟ್ಲ್ಗಳು. ಇದು ಹಾಸ್ಪಿಟ್ಲ್, ಮೇನ್ ಹಾಸ್ಪಿಟ್ಲ್ ಡಾಲಿಯನಿಂದು. ಎಷ್ಟು ಜನ ಇದಾರೆ ನೋಡ್ರಿ ಇಲ್ಲಿ, ಲಿಮಿಟೆಡ್ ಜನಗಳು. ಅದೇ ಹಂಗೇನಾರು ಆಗಿದ್ರೆ ತುಂಬಿ ತುಳುಕ್ತಿತ್ತು ಹಾಸ್ಪಿಟ್ಲು. ನೋಡ್ರಿ, ದೊಡ್ಡ ಹಾಸ್ಪಿಟ್ಲ್ ಇದು, ಫೇಮಸ್ ಹಾಸ್ಪಿಟ್ಲ್. ಅಂಥದ್ರಲ್ಲಿ ಜನಗಳೇ ಇಲ್ಲ ನೋಡ್ರಿ, ಎಷ್ಟು ಜನ ಇದಾರೆ. ದೊಡ್ಡ ಹಾಸ್ಪಿಟ್ಲಲ್ಲಿ ಹೆಂಗಿರ್ತಾರೆ ಜನ, ಜನ ಜಂಗುಳಿ. ಇಲ್ಲಿ ನೋಡ್ರಿ, ಸಿಟಿ ಸ್ಕ್ಯಾನು ಎಲ್ಲ ಸೆಕ್ಷನ್ಗಳಿದಾವೆ. ಬಹಳ ಲಿಮಿಟೆಡ್ ಜನಗಳು. ಅಂಥದ್ದೇನು ಗಾಬರಿ ಪಡೋಂಥದ್ದು, ಅಲ್ಲೆಲ್ಲ ನ್ಯೂಸ್ನಲ್ಲಿ ತೋರಿಸೋಂಥದ್ದು ಅದು ಏನೇನೂ ಆಗಿಲ್ಲ. ನೋಡ್ರಿ, ಲಿಮಿಟೆಡ್ ಜನಗಳು ಎಲ್ಲ. ಸಣ್ಣ ಪುಟ್ಟ ಜ್ವರಗಳು ಅದು ಇದು ಮಾಮೂಲಿ ಅಷ್ಟೇ ಹೊರತು ನೀವು ತಿಳ್ಕೊಂಡಷ್ಟು ಅಲ್ಲಿ ನ್ಯೂಸ್ನಲ್ಲಿ ನೋಡೋಷ್ಟು ಅಂಥದ್ದೇನೂ ಆಗಿಲ್ಲ.
ಅದಕ್ಕಾಗಿ ಒಂದು ಸಣ್ಣ ಸಣ್ಣ ವಿಡಿಯೋ ಮಾಡಿ ಕ್ಲಿಯಾರಿಟಿ ಕೊಡೋಣ ಜನಕ್ಕೆ. ಸುಳ್ಳು ಸುದ್ದಿ ಹಬ್ಬಿಸಿ ಹೆದರ್ಸೋಕ್ಕಿಂತ ನಿಜವಾದ ಸುದ್ದಿ ಕೊಡೋಣ ಅಂತ ಒಂದು ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಇಲ್ಲಿ ನೋಡ್ರಿ, ಪೇಷಂಟ್ಗಳು ಕೆಲವರು ಇರ್ತಾರೆ ಪಾಪ, ಮಾಮೂಲಿ ಪೇಷಂಟ್ಗಳು, ಸೀರಿಯಸ್ ಅಲ್ಲ ಅಷ್ಟೇ. ಅಲ್ಲ, ಜನ ತುಂಬಿ ತುಳುಕ್ತಾ ಇದ್ದಾರಂತೆ, ಹಂಗಂತೆ ಹಿಂಗಂತೆ, ಹಾಸ್ಪಿಟ್ಲಲ್ಲಿ ಹೆಣ ಸುಡಕ್ಕೆ ಜಾಗ ಇಲ್ಲ, ಹೆಣ ಇಡಕ್ಕೆ ಜಾಗ ಇಲ್ಲ. ನೋಡ್ರಿ, ಮಾಮೂಲಿ ಲೈಫು ಇಂಡಿಯಾದಲ್ಲಿ ಇದ್ದಂಗೆನೆ ಹಂಗೆ. ಅದಕ್ಕಾಗಿ ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಗಾಬರಿ ಪಡೋಂಥದ್ದು ಏನೂ ಆಗಿಲ್ಲ, ದಯವಿಟ್ಟು ಹೆದರ್ಸ್ಬೇಡಿ ಜನನ, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಜೈ ಹಿಂದ್.